ಶಿಕ್ಷಣ ಕೊಟ್ಟಿರ್ತಕ್ಕಂಥ ಹಲವಾರು ವಿಚಾರ ನೋಡ್ತಾ ಇದ್ದಾರೆ ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಜಿ ಅವರಿಗೂ ಕೂಡ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡು ಕೊಡುವಂಥದ್ದು ನಮ್ಮ ರಾಜ್ಯ ಸರ್ಕಾರ ಕೊಡ್ತ ಕೊಡುವಂಥ ರಾಜ್ಯ ಸರ್ಕಾರ ಕೊಡುವಲ್ಲಿ ಯಾರೇ ಬಡವ ಬಲ್ಲಿ ಅನ್ನುವಂಥ ತಾರತಮ್ಯ ಶಿಕ್ಷಣದಲ್ಲಿ ಬರಬಾರದು ಅನ್ನುವಂಥ ವಿಚಾರದಲ್ಲಿ ಎಲ್ಲ ಮಕ್ಕಳು ಕೂಡ ಸಮವಸ್ತರ ವಸ್ತ್ರವನ್ನು ಕೊಡುವಂಥದ್ದಿರ್ಬೋದು ಬಟ್ಟೆ ಪುಸ್ತಕಗಳನ್ನು ಕೊಡುವಂತಹದ್ದಿರ್ಬೋದು ಬಿಸಿ ಊಟವನ್ನು ಕೊಡುವಂಥದ್ದಿರ್ಬೋದು ಚಟ್ನಿಯನ್ನು ಕೊಡುವಂತದ್ದಿರ್ಬೋದು ಹೀಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮುಖಾಂತರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದ್ದೇನ ಮಾತನ್ನ ಭಾಳ ಹೆಮ್ಮೆಯನ್ನು ಕೂಡ ಹೇಳಿದ್ದೆ ನಾನು ಈಗ ಇವತ್ತು ಶಿಕ್ಷಣವನ್ನು ಶಿಕ್ಷಣದ ಮಾತ್ರ ದೇಶವನ್ನು ಕಟ್ಟಬಲ್ಲಿವಿ ದೇಶವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭದ್ರ ಭದ್ರತೆಯನ್ನು ಮಾಡಿ ಬಂದ್ವಿ ಅನ್ನೋಂಥ ಸಂಗತಿ ಅನೇಕ ಹಿರಿಯರು ಮಹನೀಯ ಮಹಾತ್ಮರು ಏನು ಕೊಟ್ಟಿದ್ದರು ಅದನ್ನು ನಾವೆಲ್ಲರೂ ಕೂಡ ಶಿಕ್ಷಣಕ್ಕೆ ನನ್ನ ಮಕ್ಕಳಾಗಲಿ ಯಾರದೇ ಮಕ್ಕಳಾಗಲಿ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ದೇಶದಲ್ಲಿ ಅನೇಕ ರೀತಿಯ ಅನಾಚಾರ ಅತ್ಯಾಚಾರಗಳನ್ನು ದೂರ ಇಟ್ಟು ನಾವೆಲ್ಲರೂ ನಾವೆಲ್ಲರೂ ಕೂಡ ಒಂದು ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ಯಾವುದೇ ಜಾತಿಯ ಕಣ ಇಲ್ಲದೇನೆ ನಾವೆಲ್ಲರೂ ಕೂಡ ಒಂದಾಗಿ ನಮ್ಮ ದೇಶವನ್ನು ಭದ್ರತೆಯನ್ನು ಮಾಡ್ತಕ್ಕಂಥ ಸಂದರ್ಭವನ್ನು ನಾವೆಲ್ಲರೂ ಕೂಡ ನೋಡಬೇಕು ಈಗ ಇವತ್ತು ನಮ್ಮ ಮೊನ್ನೆ ನಮ್ಮ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಇವತ್ತು ನಮ್ಮ ವಿಧಾನಸಭಾ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ನಮ್ಮ ಇವತ್ತೇನು ಮೊನ್ನೆ ನಡೆದಿರ್ತಕ್ಕಂಥ ಏನು ಅಮೆರಿಕದಲ್ಲಿ ನಡೆಸ್ತಕ್ಕಂಥ ಸಿಂಗಲ್ ಜನ ಸಭೆ ಜಗತ್ತಿನ ನೂರು ದೇಶಗಳು ಭಾಗವಹಿಸ್ತಕ್ಕಂಥ ಸಿಂಗಲ್ ಸಭೆಯಲ್ಲಿ ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಹನ್ನೆರಡು ಜನ ಶಾಸಕರು ಮತ್ತು ಎಮ್ ಎಲ್ ಭಾಗವಹಿಸಿದ್ದಾರೆ ಆ ಸಭೆಯಲ್ಲಿ ನಾಲ್ಕು ದಿನ ನಡೆಸ್ತಕ್ಕಂಥ ಸಿಂಗಲ್ ಸಭೆಯಲ್ಲೂ ಕೂಡ ಅಂದಿನ ಬಹಳ ಮಹತ್ವವಾಗಿರ್ತಕ್ಕಂಥ ವಿಚಾರವಿ ಜಗತ್ತಿನಲ್ಲಿ ನಾನಾ ಭಾಗದಿಂದ ಬಂದಿರ್ತಕ್ಕಂಥ ಎಲ್ಲ ಶಾಸಕರು ಎಂ ಎಲ್ ಸಿಗಳು ಒಂದೇ ಒಂದು ಮಾತನಾಡುತ್ತಿರುವಂತಹ ಯಾವುದೇ ರಾಜಕೀಯ ಪಕ್ಷವಾಗಲಿ ಯಾವುದೇ ದೇಶ ಆಗಲಿ ಏನೇ ಇರಲಿ ಇಡೀ ಜಗತ್ತಲ್ಲಿ ಕೂಡ ನಾವೆಲ್ಲರೂ ಒಂದಾಗಬೇಕಾಗುತ್ತೆ ಇರ್ತಕ್ಕಂಥ ಭದ್ರತೆಯನ್ನು ಮಾಡಬೇಕಾಗುತ್ತೆ ಅನೇಕ ಅನೇಕರಿಗೆ ಅನಾಚಾರ ಅತ್ಯಾಚಾರಗಳು ಮತ್ತು ಅನೇಕ ಕಡೆ ಯುದ್ಧಗಳು ನಡೀತಾ ಇದ್ದವು ಆ ಯುದ್ಧದಲ್ಲಿ ಕೂಡ ಅನೇಕ ಜನರು ಅಮಾಯಕರು ಸಾಯುವಂತಹದ್ದು ಸಣ್ಣ ಸಣ್ಣ ಕಂಡಮಗಳು ಸಾಯುವಂತಹದ್ದು ಇದು ಆಗಬಾರದು ಇದು ಆಗಬಾರದು ಅಂತಂದ್ರೆ ಎಲ್ಲ ಒಂದ ಶಿಕ್ಷಣದ ಬರತೆಯಿಂದ ಆಗತ್ತೆ ನೋಡ್ ಗೊತ್ತಿಲ್ಲ ಆ ರೀತಿಯಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ನಾವು ಒಳ್ಳೆಯ ಶಿಕ್ಷಣವನ್ನು ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ಕೂಡ ನೆಮ್ಮದಿಯ ಬದುಕನ್ನು ಕಾಣ ಸಾಧ್ಯ ಆಗತ್ತೆ ಈ ಮಾತು ಅಂದಿನ ಜನಕ್ಕಿನಲ್ಲಿ ನಡೆದ ನಡೆದಿರ್ತಕ್ಕಂಥ ನಿನ್ನ ಸಭೆಯಲ್ಲಿ ಪ್ರಸಾರ ಮಾಡಿರುವಂತಹ ಹೀಗೆ ಇವತ್ತು ನಮ್ಮ ದೇಶ ಯಾವುದೇ ರಾಷ್ಟ್ರಕ್ಕೂ ಕೂಡ ಹಿಂದೆ ಇಲ್ಲ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಮುಂದೆ ಬಂದಿದೆ ಮುಂದೆ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ನಮ್ಮ ಎಲ್ಲರೂ ಕೂಡ ಇದೆಯೋ ಆ ರೀತಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬರಬೇಕಾದ್ರೆ ನಾವೆಲ್ಲ ಮಕ್ಕಳು ಕೂಡ ಒಳ್ಳೆಯ ಶಿಕ್ಷಣವನ್ನು ಒಳ್ಳೆಯ ಸಂಸ್ಕಾರವನ್ನು ಕಟ್ಟಾಗ ಮಾತ್ರ ನಮ್ಮ ದೇಶ ಇನ್ನೂ ಹೆಚ್ಚಿನ ಹೆಚ್ಚು ಅಭಿವೃದ್ಧಿಯನ್ನು ಭದ್ರತೆಯ ಕಾರಣ ಆಸ್ತಿ ಆಗತ್ತೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮ ಪೂರ್ಜಿ ಮಹಾತ್ಮ ಗಾಂಧಿರಂಥ ಅನೇಕ ಮತ್ತೊಂದು ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ ನಮ್ಮ ಎಲ್ಲ ಅಧಿಕಾರಿಗಳು ಇರ್ಬೋದು ಎಲ್ಲ ಸಾರ್ವಜನಿಕ ಇರ್ಬೋದು ಸಂಘ ಸಂಸ್ಥೆಯ ಸ್ನೇಹಿತರು ಇರ್ಬೋದು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಅನೇಕ ಬೇರೆ ಶಾಲೆಯಲ್ಲಿ ಬಂದಿರ್ತಕ್ಕಂಥ ಎಲ್ಲ ಹುಬ್ಬಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಮತ್ತು ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೆಯ ನಾಡಿನ ದೇಶದ ಸ್ವತಂತ್ರೋತ್ಸವ ಶುಭಾಶಯ ಕೋರಿ ಶಿಕ್ಷಕರ ಸದಸ್ಯರು ಎಲ್ಲ ಸಾರ್ವಜನಿಕರು ಮತ್ತೊಮ್ಮೆ ಈ ಒಂದು ಸ್ವತಂತ್ರೋತ್ಸವ ಶುಭಾಚರಣೆ ಕೋರಿ ನನ್ನ ಮಾತನಾಡುತ್ತೆ ಯಾವೇನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭ ಸಂದೇಶವನ್ನು ಇರತಕ್ಕಂಥ ನಮ್ಮೆಲ್ಲ ನೆಚ್ಚಿನ ಶ್ಲಾಘಕರಾಗುತ್ತೆ ಜೀವನ ಸರ್ ಅವರಿಗೆ ಪೂರ್ವಕವಾದಂತಹ ಧನ್ಯವಾದ ಅರ್ಪಿಸ್ತಾ ನನ್ನ ಸೈಬ್ರವರು ಎಲ್ಲ ವಿದ್ಯಾರ್ಥಿಗಳಿಗೂ ಇವತ್ತಿನ ದಿವಸ ಒಂದು ಚಾಕ್ಲೇಟ್ ನೀಡುವುದರ ಮುಖ್ಯ ಎಲ್ಲ ವಿದ್ಯಾರ್ಥಿಗಳಿಗೂ ಖುಷಿಯನ್ನಲಿಕ್ಕಿದ್ದಾರೆ ಅವರಿಗೆ ತಾಲೂಕು ಆಡಳಿತ ಪರವಾಗಿ ಸಿದ್ದಾಪುರ ಸಮಸ್ತ ನಾಗರಿಕ ಪರವಾಗಿ ಎಲ್ಲ ಕಿರಿ ಕಿರಿ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಶಿಕ್ಷಕ ಬಂಧುಗಳು ಎಲ್ಲರೂ ಸಹ ಪೂರ್ಣವಾಗಿರುವಂತಹ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ ಹಾಗೆ ಎಲ್ಲ ಫಸ್ಟ್ ಟ್ರಿಬ್ಯುನಲ್ I <laughs> don't ગ્રૂફ લે માત્ર સાર ગ્રૂફ લે તમ ટીમ